ಭಾರತದ ನೋಟಿನ ಮೇಲಿರುವ ಮಹಾತ್ಮ ಗಾಂಧೀಜಿ ಭಾವಚಿತ್ರವನ್ನ ತೆಗೆದುಹಾಕಿ ರವೀಂದ್ರನಾಥ್ ಟ್ಯಾಗೋರ್ ಮತ್ತು ಎಪಿಜೆ ಅಬ್ದುಲ್ ಕಲಾಂ ಭಾವಚಿತ್ರ ಹಾಕಲು ಸರ್ಕಾರ ಮುಂದಾಗಿದೆ ಎಂಬ ವದಂತಿ ಎಲ್ಲೆಡೆ ಹರಡಿತ್ತು. ಆದರೆ ಈಗ ವದಂತಿಗಳಿಗೆ ತೆರೆ ಎಳೆದಿರುವ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಮಾಹಿತಿ ಶುದ್ಧ ಸುಳ್ಳು, ಮಹಾತ್ಮ ಗಾಂಧಿಯವರ ಭಾವಚಿತ್ರ ಬದಲಿಸುವ ಬಗ್ಗೆ ಚರ್ಚೆಯೇ ನಡೆದಿಲ್ಲ ಮತ್ತು ನಡೆಯೋದೂ ಇಲ್ಲ ಅಂತ ಹೇಳಿದೆ. ಮಹಾತ್ಮ ಗಾಂಧಿ ಫೋಟೋ ಬದಲು ಎಪಿಜೆ ಅಬ್ದುಲ್ ಕಲಾಂ ಮತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರ ಫೋಟೋ ನೋಟಿನಲ್ಲಿ ಮುದ್ರಿಸುವ ಬಗ್ಗೆ ಎಂದೂ ಕೂಡ ಪ್ರಸ್ತಾಪವೇ ಆಗಿಲ್ಲ. ವರದಿಗಳೆಲ್ಲವೂ ಸುಳ್ಳಾಗಿದ್ದು ಯಾರೂ ಕೂಡ ನಂಬಬಾರದು ಅಂತ ಆರ್ಬಿಐ ಇಂದು ತಿಳಿಸಿದೆ. ವದಂತಿಗಳೆಲ್ಲವೂ ಸುಳ್ಳು. ಕೆಲ ಮಾಧ್ಯಮಗಳು ಗಾಂಧೀಜಿ ಭಾವಚಿತ್ರಗಳನ್ನ ಬದಲಿಸಿ ಮತ್ತೊಬ್ಬರ ಫೋಟೋ ಮುದ್ರಣ ಮಾಡಲಾಗುತ್ತಿದೆ ಅಂತ ವರದಿ ಮಾಡಿದೆ. ಇದು ಸತ್ಯಕ್ಕೆ ದೂರವಾಗಿದ್ದು ಈ ರೀತಿಯ ಚರ್ಚೆ ಆಗಿಲ್ಲ. ರಿಸರ್ವ್ ಬ್ಯಾಂಕ್ನ ಮುಂದೆ ಈ ರೀತಿಯ ವಿಚಾರಗಳು ಬಂದೇ ಇಲ್ಲ. ವರದಿಗಳನ್ನ ನಂಬಬಾರದು ಅಂತ ಸೆಂಟ್ರಲ್ ಬ್ಯಾಂಕ್ ಪ್ರಕಟಣೆ ಹೊರಡಿಸಿದೆ. ಜೊತೆಗೆ ಟ್ವಿಟರ್ನಲ್ಲಿಯೂ ಆರ್ಬಿಐ ಪ್ರತಿಕ್ರಿಯೆ ಕೊಟ್ಟಿದ್ದು, ನೋಟಿನ ಮೇಲೆ ಮುದ್ರಿತವಾದ ಭಾವಚಿತ್ರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಕಡ್ಡಿ ಮುರಿದಂತೆ ತಿಳಿಸಿದೆ. ವರದಿಗಳ ಪ್ರಕಾರ ಆರ್ಬಿಐನ ಮುಖ್ಯ ಪ್ರಧಾನ ಕಾರ್ಯನಿರ್ವಾಹಕ ಅಧಿಕಾರಿ ಯೋಗೇಶ್ ಧೋಯಲ್ ಈ ಸುದ್ದಿಯನ್ನ ಅಲ್ಲಗಳೆದಿದ್ದಾರೆ. ಕೆಲವೊಂದು ಮಾಧ್ಯಮಗಳಲ್ಲಿ ಮಹಾತ್ಮ ಗಾಂಧಿ ಭಾವಚಿತ್ರ ಬದಲಿಸಿ ಆರ್ಬಿಐ ನೋಟು ಮುದ್ರಣ ಮಾಡಲಿದೆ ಅಂತ ವರದಿಗಳು ಬಂದಿದೆ. ಆರ್ಬಿಐ ಯಾವುದೇ ಬದಲಾವಣೆಗಳನ್ನ ತರುತ್ತಿಲ್ಲ ಅಂತ ಯೋಗೇಶ್ ಧೋಯಲ್ ತಿಳಿಸಿದ್ದಾರೆ.
ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.